ಬ್ರದರ್ ವೈಫ್ ಬ್ರದರ್ ಬಂದು ಡೆತ್ ಆದ ಡೆತ್ ಆದರು.
ರೀಸೆಂಟ್ಲಿ ಡೆತ್ ಆದ್ರ?
ಹಾಂ, ರೀಸೆಂಟ್ಲಿ ಅಂತಂದರೆ ಒಂದು ಒನ್ ಇಯರ್ ಬ್ಯಾಕ್ ಸರ್.
ಯಾರು ಡೆತ್ ಆಗಿದ್ಯಾರು?
ಅಣ್ಣ, ಬ್ರದರ್.
ಸ್ವಂತ ಅಣ್ಣನಾ?
ಹೌದು.
ಓಕೆ.
ಬ್ರದರ್ ವೈಫ್ ಒಂದು, ಬಟ್ ನಾನು ಶಿಕ್ಷೆಯಲ್ಲಿ ಮೂವ್ ಆಗಿದ್ದೀವಿ ಸರ್.
ಯಾರು?
Brother wife.
ಅಂದ್ರೆ ನಿಮ್ಮ ಅತ್ತಿಗೆ?
ಹೌದು.
ಓ, ಅಂದ್ರೆ ಅವರು ಅತ್ತಿಗೆ ಅಂದ್ರೆ ತಾಯಿ ಸಮಾನ ಅಲ್ವಾ? ನೀವ್ ಹೆಂಗ್ ಮೂವ್ ಆದ್ರಿ ಅವ್ರ ಜೊತೆ?
ಹೌದು ಹೌದು ಹೌದು. ಅದು ಏನಾಯ್ತು ಅಂತಂದರೆ, ಒಂದ್ಸಲಿ ನೈಟ್ ಟೈಮ್ ನಾನು ಮ್ಯಾಸ್ಟರ್ಬೇಷನ್ ಮಾಡ್ಕೋಬೇಕಾದ್ರೆ ನೋಡಿ ಅವರು ಒಂದು ಟೂ ಟೂ ತ್ರೀ ಡೇಸ್ ಅದಾದಮೇಲೆ ಫೋನ್ ಮಾಡಿ, ಅವ್ರ ನಂಬರ್ ಇತ್ತಲ್ವಾ, ಫೋನ್ ನಂಬರ್ ಕಾಲ್ ಮಾಡಿ ಮಾತಾಡಿ ಹಿಂಗೆ ಮೂವ್ ಆಗಿದೆ ಸರ್ ಅದು.
ಹ್ಮ್. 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 ಯಾರು ಕಾಲ್ ಮಾಡಿದ್ದು?
ಅವರೇ.
ನೀವ್ ಮಾಸ್ಟರ್ಬೇಟ್ ಎಲ್ಲಿ ಮಾಡ್ಕೊಂಡ್ರಿ ಅವ್ರು ನೋಡೋ ರೀತಿ?
ಮನೇಲೆ ಸರ್.
ಅಲ್ಲ, ಮನೆಯಲ್ಲಿ ಒಂದು ಜಾಗ ಅಂತ ಇರುತ್ತಲ್ಲ.
ಹೌದು, ರೂಮಲ್ಲಿ.
ಹಾ, ಅದನ್ನ ನಿಮ್ಮ ಅತ್ತೆಯವರು, ಸಾರಿ, ನಿಮ್ಮ ಅತ್ತಿಗೆ ಅವ್ರು ನೋಡಿದ್ರಾ?
ಹೌದು.
ಹಾ, ಅದನ್ನ ನೋಡಿ ಏನಂತ ಕಾಲ್ ಮಾಡಿದ್ರು?
ಅನ್ನ ನೋಡಿ ನಾನು ಈ ಥರ ಏನೋ ಮಾಡ್ಕೊತಿದ್ದೆ ನೀನು ಮೊನ್ನೆ, ನಾನು ನೋಡಿದೆ
ಹ್ಮ್. ಹ್ಮ್.
ಅಂತ ಇದು ಮಾಡಿ ಮಾತಾಡಿದ್ರು ಸರ್ ಅವರು.
ಯಾರು ಅವರೇ ಕಾಲ್ ಮಾಡಿದ್ರಲ್ಲ ನಿಮಗೆ?
ಹೌದು ಹೌದು ಹೌದು.
ಓಕೆ, ಆಮೇಲೆ ನೀವೇನ್ ರೆಸ್ಪಾನ್ಸ್ ಮಾಡಿದ್ರಿ?
ನಾನು ಹೌದು ಮಾಡ್ಕೊತಿದ್ದೆ ಅಂತಂದೆ.
ಹ್ಮ್.
ಸೊ ಹಂಗಾಗಿ ಅವರು ಇದು ಅಣ್ಣ ಇಲ್ಲಲ್ಲ, ಸೊ ಹಂಗಾಗಿ ನೀನೇ ಮೂವ್ ಆಗ್ಬೋದಲ್ವಾ ಅಂತ ಅಂದ್ಬಿಟ್ಟು ಮೂವ್ ಮಾಡಿದ್ದು.
ಹ್ಮ್. ಅವ್ರಿಗೂ ನಿಮ್ಗೂ ಏಜ್ ಎಷ್ಟು ವ್ಯತ್ಯಾಸ, ಡಿಫ್ರೆನ್ಸ್?
ಹೌದು. ಒಂದು four year.
Four years.
ಹಾಂ.
ಅಂದ್ರೆ ನೀವು ದೊಡ್ಡವರ ಅವ್ರು ಚಿಕ್ಕವರ ಅಂತ?
ಅವ್ರು ಅವರು ದೊಡ್ಡವರು.
ನಿಮ್ಗಿಂತ ಅವ್ರು ಫೋರ್ ಇಯರ್ಸ್ ದೊಡ್ಡವರು.
ಹೌದು.
ಓಕೆ, ನಿಮ್ಗೆ ಈಗ ಏಜ್ ಎಷ್ಟು, ಅವ್ರಿಗೀಗ ಏಜ್ ಎಷ್ಟು?
Thirty one.
ಯಾರಿಗೆ twenty one?
Thirty thirty one ನನಗೆ.
ನಿಮಗೆ ತರ್ಟಿ ಒನ್, ಅವ್ರಿಗೆ?
ಹ್ಞೂ, ಅವ್ರಿಗೆ ತರ್ಟಿ ಫೈವ್ ಆಗಿದೆ.
Thirty five. ನೀವು ಯಾವ್ದು ಯಾವಾಗಿಂದ ಅಂದ್ರೆ ನಿಮ್ಮ ಅಣ್ಣ ತೀರ್ಕೊಂಡು ಎಷ್ಟು ತಿಂಗಳಾದ್ಮೇಲೆ ನೀವು ಅತ್ತೆ ನಿಮ್ಮ ಅತ್ತಿಗೆ ಜೊತೆ ಸೇರಿದ್ರಿ? ಫಿಸಿಕಲ್ Six months.
ಸಿಕ್ಸ್ ಮಂತ್ ಆಯ್ತು ಸರ್. ಹಾಂ.
ಅಲ್ಲಿವರೆಗೂ ನಿಮ್ಮ ಅತ್ತಿಗೆ ನಿಮ್ಮ ಮನೇಲೇ ಇದ್ರಾ ಇಲ್ಲಾಂದ್ರೆ ಅವ್ರ ಮನೆ?
ಇಲ್ಲ ಇಲ್ಲ ಇಲ್ಲ, ಇದ್ರು.
ಇಲ್ಲೇ ಇದ್ರು. ಮತ್ತೆ ಅದನ್ನ ಇಲ್ಲೇ ಇದ್ದಾಗ ಡೈರೆಕ್ಟ್ ಆಗಿ ಕೇಳ್ಬೋದಲ್ವಾ? ಮತ್ತೆ ಫೋನಲ್ಲಿ ಮಾಡಿ.
ಆಚೆ ಹೋಗಿದ್ದಾಗ ಫೋನ್ ಮಾಡಿ ಮಾತಾಡಿದ್ದೆ ಅಷ್ಟೆ.
ಯಾರು ನೀವ್ ಆಚೆ ಹೋಗಿದ್ದಾಗ?
ಹಾಂ.
ಹ್ಮ್, ಆಗ ನೀವೇನಂದ್ರಿ?
ನಾನು ಆಯಿತು ಮನೆಗೆ ಬರ್ತೀನಿ ಅಂತಂದೆ.
ಹಾ.
ಹಂಗಾಗಿ ಅವತ್ತು ನೈಟೇ ಮೂವ್ ಆದ್ವಿ ಸರ್.
ಕೇಳಿದ್ ನೈಟೇ ಮೂವ್ ಆಗ್ಬಿಟ್ರಾ?
ಹಾಂ.
ಅಂದ್ರೆ ನೀವು ಪರ್ಮಿಷನ್ ನೀವೇ ನೀವು ಕೊಟ್ರ ಅತ್ತಿಗೆ ಅಂತ ಗೊತ್ತಿದ್ದು ನೀವಾಗ ನೀವೇ ಮೂವ್ ಆದ್ರ?
ಅವರವ್ರು ಕೇಳಿದ್ಮೇಲೆ ನನಗೂ ಅದು ಆಸೆ ಇರುತ್ತಲ್ವ.
ಅಂದ್ರೆ ಅಣ್ಣನ ಹೆಂಡತಿ ಅತ್ತಿಗೆ ಅಂದ್ರೆ ಆ ತಾಯಿ ಸಮಾನ ಅಲ್ವಾ? ಅವ್ರು ಕೇಳಿದ ತಕ್ಷಣ ಮೂವ್ ಆಗ್ತೀನಿ ಅಂತಂದ್ರೆ ಇವಾಗ ಎಷ್ಟೋ ಜನ ಕೇಳ್ತಾರೆ ಹಂಗಂದಿದ ತಕ್ಷಣ. ಇವಾಗ ಆ, ಆ, ಕೆಲವೊಂದು ಸ- ಸಂದರ್ಭದಲ್ಲಿ ದೂರದ ರಿಲೇಷನ್ಸ್ ಇರ್ತಾರೆ. ಸೊ ತಂಗಿ ವರ್ಷ ಆಗ್ತಾರೆ.
ಹ್ಞೂ
ಸೊ ಬಂದು ಯಾರೋ ಒಂದು ಹುಡ್ಗಿ ನಿಮ್ ತಂಗಿ ವರ್ಷ ಇರೋ ಹುಡ್ಗಿನ ಬಂದು ಕೇಳಿದ ತಕ್ಷಣ ಮೂವ್ ಆಗ್ಬಿಡ್ತೀರಾ? ಅಲ್ಲ, ಅಟ್ಲೀಸ್ಟ್ ಅದು ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ ಅಂತ ಅಷ್ಟೇ.
ಹ್ಞೂ ಸೊ ಓಕೆ, ಅದು ಏನಾಯಿತು ಅಂತಂದರೆ ಅವರೇ ಇದಾದರು ಸರ್, ಅದು ಏನು ಮಾಡೋದು,
ಅದೇ ನನ್ ಬೇಕೇ ಬೇಕು ಅಂತಂದ್ರೆ ನಿಮ್ಮ ಎಥಿಕ್ಸ್ ಅಲ್ಲಿ ಏನ ಏನ್ ನೀವು ಏನು ಸ್ಟಡೀಸ್ ಮಾಡಿದೀರಾ?
ಬೇಕೇ ಬೇಕು. ನಂದು ಡಿಗ್ರಿ ಆಗಿದೆ.
ಡಿಗ್ರಿ ಯಾವುದು?
ಹ್ಞೂ,
ಡಿಗ್ರಿಯಲ್ಲಿ ಯಾವುದು?
ಬಿ ಕಾಮ್ ತಗೊಂಡದ್ದು.
B com.
ಹ್ಞೂ.
ಎಲ್ಲಿಂದ ತಾವು ಕಾಲ್ ಮಾಡಿರೋದು?
ಶ್ರೀನಿವಾಸಪುರ.
ಹಾ,
ಶ್ರೀನಿವಾಸಪುರ.
ಶ್ರೀನಿವಾಸಪುರ.
ಹ್ಞೂ.
ಓಕೆ, ಈಗೇನ್ ಪ್ರಾಬ್ಲಮ್ ಏನಾಗಿದೆ ಈಗ?
ಏನೂ ಆಗಿಲ್ಲ, ಮೂವ್ ಆಗ್ತಾನೆ ಇದ್ದೀವಿ ಈಗ.
ಹ್ಮ್ ಹ್ಮ್
ಏನು ಮಾಡೋದು ಅಂತ.
ಅದೇ ಹೇಳಿ, ಏನ್ ಅವ್ರು ಏನಾದ್ರು ನಿಮ್ಗೆ ಏನಾದ್ರು ತೊಂದರೆ ಕೊಡ್ತಿದಾರಾ ಏನೋ?
ಏನು ಏನಿಲ್ಲ ಸರ್ ಅದು.
ಮತ್ತೆ ನನ್ನ ನಂಬರ್ ಯಾರು ಕೊಟ್ರು ಫಸ್ಟ್ ಆಫ್ ಆಲ್ ಅಂತ?
ನೀವೇ ನೀವೇ ಕೊಟ್ಟಿದ್ದು ಫೇಸ್ಬುಕ್ಕಲ್ಲಿ.
ಯಾವತ್ತು?
ಒಂದು ಫಿಫ್ಟೀನ್ ಡೇಸ್.
ಎಷ್ಟು ದಿನ?
ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆ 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 ಸರ್.
ಓಕೆ, ಹಾ ಹಾ, ಮತ್ತೆ
ಹಾಂ.
ಎಲ್ಲಿ ಈಗ ಏನ್ ಪ್ರಾಬ್ಲಮ್ ಎಂತಕ್ಕೆ ಈಗ ಕಾಲ್ ಮಾಡಿದ್ರಲ್ಲ, ಏನ್ ಏನ್ ನಿಮ್ ಪ್ರಾಬ್ಲಮ್ ಅಂತ?
ಹಾಂ ಸರ್.
ಈಗ ನೀವು ಕಾಲ್ ಮಾಡಿದೀರಲ್ವಾ, ಏನ್ ಏನು ನಿಮ್ಗೆ ಪ್ರಾಬ್ಲಮ್ ಅನಿಸ್ತಿದೆ, ಯಾಕೆ ಕಾಲ್ ಮಾಡಿದ್ದೀರಾ ಅಂತ?
ಹೌದು. ಅದೇ ಅದೇ ಅವರು ಯಾಕೆ ಅಂದರೆ ತಾಯಿ ಸಮಾನ ಅಂತ ಹೇಳಿದ್ರಲ್ವಾ, ಸೊ ಹಂಗಾಗಿ ಬಿಟ್ಬಿಡ್ಬೇಕು ಅಂತ ನಾನು.
ಹ್ಮ್ ಹ್ಮ್
ಅವರು ಬೇಡ, ಬೇಕೇ ಬೇಕು
ಹ್ಮ್
ಅಂತ ಅವರು ಏನು ಮಾಡೋದು?
ನೋಡಿ, ಅವ್ರಿಗೆ ಇಲ್ದಿರೋ ಆಸೆ ಹುಟ್ಸಿರೋದು ನೀವು. ಅವ್ರು ಕೇಳ್ದಾಗ ಇಲ್ಲ ನೀವು ನನ್ನ ತಾಯಿ ಸಮಾನ, ನೀವು ನನ್ನ ಅಣ್ಣನ ಹೆಂಡತಿ, ಈ ರೀತಿ ಎಲ್ಲ ಕೇಳೋದು ತಪ್ಪು, ನಾನು ಆ ರೀತಿ ಅಲ್ಲ ಅಂತ ಹಾಗೇ ಒಂದು ಸ್ಟ್ಯಾಂಡ್ ತಗೊಂಡಿದ್ದಿದ್ರೆ ಸೊ ನೀವು ನನಗೆ ಕಾಲ್ ಮಾಡೋ ಅಗತ್ಯನೇ ಇರ್ತಿರ್ಲಿಲ್ಲ. ಬಟ್ ಈಗ ನೀವಾಗ ನೀವೇ ಆ ಬಲೆಗೆ ಬಿದ್ದು ಈಗ ಏನೋ ಅಂತಾರಲ್ಲ, ಆ ಕಡೆ ಕೋಲು ಮುರಿತ ಈ ಕಡೆ ಯಾವೂ ಸಾಯ್ತಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಿಂತಿದ್ದೀರಾ. ಎರಡು ದೋಣಿ ಮೇಲೆ ಕಾಲಿಟ್ಟಿರೋ ಇದೆ. ಯಾಕಂದ್ರೆ ಅವ್ರಿಗೆ ಇವಾಗ ನೀವು ಆಸೆ ಹುಟ್ಸಿದ್ದೀರಾ, ಆ, ಏನೋ ಇನ್ನೊಂದು ಸ್- ಒಂದು ಒಂದ್ ಏನಂತಾರೆ ಒಂದು ಆ ಕೆಳಗಡೆ ಇರೋರ್ನ ಮೇಲ್ಗಡೆ ತಗೊಂಡೋಗಿ ಇಟ್ಟಿದ್ದೀರಾ. ಇವಾಗ ಸಡನ್ಲಿ ನೀವು ಕೊಡ್ತಿರೋ ಒಂದು ಆ ಪ್ರೀತಿ ಆಗ್ಲಿ, ಸಂತೋಷ, ಸುಖ ಏನಿದೆಯೋ ಅದು ಸಡನ್ ಆಗಿ ನಾನು ಬಿಡ್ತೀನಿ ಅಂತಂದ್ರೆ ಯಾವ ಹೆಣ್ಣುನು ಒಪ್ಕೊಳಕ್ ಹೋಗೋದಿಲ್ಲ, ಅದು ಯಾರೇ ಆಗಿರ್ಲಿ.
ಈಗ ಬಿಡ್ತೀನಿ ಅಂತಂದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ? ಇದು ನಿಮ್ ಈ ಪೇರೆಂಟ್ ನಿಮ್ ಪೇರೆಂಟ್ಸ್ಗೆಲ್ಲ ಈ ವಿಚಾರ ಗೊತ್ತಿದೆಯಾ? ನಿಮ್ ಫ್ರೆಂಡ್ಸ್ಗೆ, ಪೇರೆಂಟ್ಸ್ಗೆ, ಫ್ಯಾಮಿಲಿಗೆ?
ಸರ್, ಮನೇಲಿ ಅವರು ಮಲಗ್ತಾರೆ, ಅವರು ತಂದೆ ತಾಯಿ.
ಓಹ್.
ಅವರು ಪಕ್ಕದ ರೂಮಲ್ಲಿ ಅವ್ರು ಮಲಗ್ತಾರೆ.
ಹ್ಮ್.
ಅಯ್ಯಮ್ಮ. ನಾನು ಈ ಕಡೆ ಮಲಗ್ತೀನಿ ಇನ್ನೊಂದು ರೂಮಲ್ಲಿ.
ಹ್ಮ್.
ಡೈಲಿ ನೈಟ್ ಟೈಮ್ ಅದು ಮೂವ್ ಆಗ್ಬಿಡ್ತಾರೆ ಸರ್.
ಅಲ್ಲ, ನಾನು ಕೇಳ್ತಿರೋ ಪ್ರಶ್ನೆ ಏನಂದ್ರೆ, ನಿಮ್ ನಿಮ್ಮಿಬ್ರ ಅಕ್ರಮ ಸಂಬಂಧ ಏನಾದ್ರು ನಿಮ್ ತಂದೆ ತಾಯಿಗೆ, ಫ್ರೆಂಡ್ಸ್ಗೆ ಏನಾದ್ರು ಗೊತ್ತಿದ್ಯಾ ಅಂತ?
ಡೈಲಿ. ಇಲ್ಲ ಇಲ್ಲ. ಇಲ್ಲ ಇಲ್ಲ.
ಫ್ರೆಂಡ್ಸ್ಗೆ?
ಇಲ್ಲ ಸರ್.
ಯಾರಿಗೂ ಗೊತ್ತಿಲ್ಲ.
ಇಲ್ಲ.
ನಿಮ್ಗೆ ಮಾಡ್ತಿರೋ ತಪ್ಪು ಅಂತ ಅನಿಸ್ತಿಲ್ವಾ?
ಅವ್ರಿಗೆ ಸುಖ ಬೇಕಂತ ಏನು ಮಾಡೋದು?
ಆ ಸರಿ, ಸುಖ ಬೇಕು ಅಂತಂದ್ರೆ ಅದಕ್ಕೆ ಆದಂತ ಆ, ಒಂದು ನೀತಿ ನಿಜಾಯಿತಿ ಅನ್ನೋದಿರುತ್ತೆ. ಅವ್ರಿಗೆ ಬೇಕಾದ್ರೆ ಬೇರೆ ಮದ್ವೆ ಮಾಡ್ಕೊಂತಾರೆ, ಅದಕ್ಕೆ ಆದಂತ ಹುಡುಗರು ಇರ್ತಾರೆ.
ಬೇಡ ಅಂತ ಸರ್ ಅವ್ರಿಗೆ.
ಹಂಗನ್ಬಿಟ್ಟು ನೀವು ತಾಯಿ ಪಕ್ಕ ಮಲ್ಕೊಂತೀನಿ ಅಂದ್ರೆ ಅದು.
ಒಂದು ಮಗು ಇದೆ. ಅಲ್ಲ ಅಲ್ಲ ಅಲ್ಲ, ಒಂದು ಮಗು ಇದೆ ಅವ್ರಿಗೆ.
ಹ್ಮ್ ಸೊ ಇದ್ರೆ ಈಗ ಪ್ರೆಸೆಂಟ್ ನಾ ಹಿಂಗ್ ಹೇಳ್ತೀನಿ ಅಂತ ಏನು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ. ಇವಾಗ ನೀವೇ ಒಂದು ಸಿಚುವೇಶನ್ ಇವಾಗ ನಿಮ್ಮ ಹೆಂಡ್ತಿನೇ ನೀವ್ ಇದ್ದು ಬೇರೆಯವ್ರ ಜೊತೆ ಮಲ್ಕೊಂಡಾಗ ಅದು ಹೆಂಗ್ ಫೀಲ್ ಆಗುತ್ತೆ ನಿಮ್ಗೆ?
ಸರ್, ಯಾಕಂತಂದರೆ ಸೊ ಅವರಿಲ್ಲಲ್ಲ ಅವ್ರ ಹಸ್ಬೆಂಡು.
ಹ್ಮ್. ಹಾ, ಹಸ್ಬೆಂಡ್ ಇಲ್ಲ, okay, I agree, but husband ಇಲ್ಲ ಅಂತ.
ಸರ್, ಯಾವ ಥರ ನಿಜ ಹೇಳ್ಬೇಕಂತಂದರೆ ಅವತ್ತು ಅವರು ಫೋನ್ ಮಾಡ್ತಿರಲ್ಲ, ಅವತ್ತು ನೈಟ್ ಅನ್ನೋದಕ್ಕಿಂತ ಒಂದು ಟೂ ಡೇಸ್ ಆದಮೇಲೆ ಮೂವ್ ಆಗಿದ್ದು ನಾವು.
ಹ್ಮ್. ಹ್ಮ್. ಹ್ಮ್.
ಸರ್, ಅವತ್ತು ಅವರು ಯಾವ ಥರ ರೆಡಿ ಆಗಿದ್ರು ಅಂತಂದರೆ ನಿಜ ಹೇಳ್ಬೇಕಂದ್ರೆ ಫಸ್ಟ್ ನೈಟ್ ರೆಡಿ ಆಗ್ತಾರಲ್ಲ,
ಹ್ಮ್. ಓಕೆ.
ಅದು ಆ ಥರ ರೆಡಿ ಆಗಿದ್ರು ಸರ್ ಅವತ್ತು ಮೂವ್ ಆಗಬೇಕಾಗಿರೋ ದಿನ.
ಹ್ಮ್. ಸರಿ, ಅದಕ್ಕೆ ನೀವು ಮೂವ್ ಆಗ್ಬಿಟ್ರಾ?
ಮೂವ್ ಆಗ್ಬೇಕು ಅದು ಟೂ ಡೇಸ್ ನಾನು ಮುಂದೆ ಒಂದಿನ ಅನ್ಕೊಂತ ಮಾಡಿದೆ ಸರ್ ಬೇಡ ಅಂತ.
ಹ್ಮ್.
ಅವರು ಆಗಲಿಲ್ಲ, ಮತ್ತೆ ಫೋನ್ ಮಾಡಿ ಪ್ರೆಷರ್ ಮಾಡಿ, ಮತ್ತೆ ಮನೇಲಿ ತಂದೆ ತಾಯಿ ಆಚೆ ಹೋಗಿದ್ದು ಹೋಗಿದ್ದಾಗ ಮಾತಾಡುವಾಗ ಕೈ ಕೈ ಹಿಡ್ಕೊಂಡು ಬೇಕೇ ಬೇಕು ನೀನು ಅಂತ ಮೂವ್ ಆಗಿದೆ ಸರ್ ಅದು. ಹಲೋ.
ಹೇಳಿ ಹೇಳಿ.
ಹೌದು ಸರ್.
ಈಗ ಆ, ನೀವು ಮದ್ವೆ ಏನಾದ್ರು ಆಗಲ್ವಾ?
ಬೇಡ ಅಂತ ಸರ್.
ಮದ್ವೆನೇ ಬೇಡ ಅಂತ?
ಹಾಂ.
ಓಕೆ, ಅಂದ್ರೆ ನೀವು ಕ್ಯಾರಿಯನ್ ಆಗ್ತೀನಿ ಅಂತಂದ್ರೆ ಮನೇಲಿ ಒಪ್ಸಿ ಕ್ಯಾರಿಯನ್ ಆಗಿ, ಮತ್ತೆ ಅದನ್ನ ತುಂಬಾ ಇದಕ್ ಎಳ್ಕೊಂಡು ಹೋಗ್ತಾ ಇರಬೇಡಿ. ಅಂದ್ರೆ ಅದು ನಿಮಗೂ ಒಳ್ಳೇದಲ್ಲ, ಬೇರೆಯವ್ರಿಗೂ ಒಳ್ಳೇದಲ್ಲ.
ಹ್ಞೂ.
ಅದಕ್ಕೇನೆ. ಯಾಕಂದರೆ ಅದು ನೀವು ಇದನ್ನ ತುಂಬ ಎಳ್ಕೊಂಡು ಹೋಗೋದು ಸರಿ ಅಲ್ಲ ಅನ್ಸುತ್ತೆ.
ಹ್ಞೂ.
ಯಾಕಂದರೆ ಈಗ ನೀವು ಮದುವೆ ಆಗೋದು ಬಿಡೋದು ನಿಮ್ಮ ಆಯ್ಕೆ ಆಗಿರುತ್ತೆ. ಬಟ್ ನನ್ನ ಸಜೆಷನ್ ಏನಂದರೆ, ಬರೋ ಹುಡುಗಿಗೆ ಅನ್ಯಾಯ ಆಗಬಾರ್ದು ಅಂತ, ಅದು ಯಾರೇ ಆಗಿರ್ಬೋದು.
ಸರಿ.
ಈಗ ಒಂದು ಮಗು ಇರೋ ಅಂತ ಒಂದು ಮಹಿಳೆ ಜೊತೆ ನೀವು ಅಕ್ರಮ ಸಂಬಂಧ ಇಟ್ಕೊಂಡು ಅದು ಅದಕ್ಕೇನೆ ಆಗಿರೋದು ಒಂದು ವಿಧಿಯ ಆಟನೇನೋ ಗೊತ್ತಿಲ್ಲ. ಬಟ್ ನೀವು ಏನು ಈಗ ಮಾಡಿರೋದನ್ನ ತಿದ್ದಿ ನಡ್ಕೊತೀನಿ ಅಂತಂದರೆ it's okay. ಇಲ್ಲ ನಾನು ಹಿಂಗೆ ಕಂಟಿನ್ಯೂ ಮಾಡ್ತೇನೆ ಅಂದರೆ it's your wish.
ಹ್ಞೂ. ಈಗಲೂ ಸರ್ ನಾನು ಮೂವಾಗಿ ನಾನು ಮಲಗಿದಾಗ್ಲೂ, ಹಲೋ,
ಹಾಂ, ಹೇಳಿ ಹೇಳಿ.
ನಾನು ಮೂವಾಗಿ ಮಲಗಿದಾಗೂ ಒನ್ ಅವರ್ ಒಂದು ಟೂ ಅವರ್ ಆದಮೇಲೆ ತಾನಾಗಿ ತಾನೇ ಬಂದು ಮತ್ತೆ ಇಲ್ಲ ನಾ ಪರವಾಗಿಲ್ಲ ನೀನು ಹಂಗೆ ಮಲ್ಕೊ ನಾನೇ ಮಲ್ಕೊತೀನಿ ಅನ್ನೋಷ್ಟು ಆಸೆ ಬಂದುಬಿಟ್ಟಿದೆ ಅವ್ರಿಗೆ.
ಹ್ಞೂ ಹ್ಞೂ. ಅದು ಏನೂ ಮಾಡೋಕ್ಕಾಗಲ್ಲ. ಅದು ಅವರ ಒಂದು ವ್ಯಕ್ತಿತ್ವ ಮತ್ತು ಅವರ ಒಂದು ಏಜ್ ಏನಿದೆಯಲ್ಲ, ವಯಸ್ಸು, ಆ ರೀತಿ ಅವ್ರು ಹಂಗಾಡ್ಸುತ್ತೆ.
ಹ್ಞೂ.
ಬಟ್ ನೀವು ಸ್ಟಿಕ್ ಆನ್ ಆಗಿರೋದು ಅದು ಬ್ಯಾಡ್ ಥಿಂಗ್ ಆಗಿರುತ್ತೆ. ಯೋಚನೆ ಮಾಡಿ ನೀವು ಮಾಡ್ತಿರೋದು ಸರಿನಾ ತಪ್ಪಾ ಅಂತ. ಯಾಕಂದರೆ ನನ್ನ ಒಂದು ಸಜೆಷನ್ ಅಂದರೆ you are doing a big mistake actually. ನೀವು ಅವರ ಒಂದು ತಂಗಿನೋ ಇಲ್ಲಾಂತಂದ್ರೆ ಅವರ ಒಂದು ವರಸೆ ಇರೋರಂತ ಮಾಡಿದರೆ that is different way. But ಇದು ಸಂಬಂಧಕ್ಕೆ ವಿರುದ್ಧವಾಗಿರೋದ್ರಿಂದ there is no any option to say in my my in my mind.
Phone ಮಾಡಿಬಿಟ್ಟು ನನಗೆ ಅವತ್ತು ಆಚೆ ಹೋಗಿದ್ದಾಗ ಫಸ್ಟ್ ಟೈಮು ಅವತ್ತು ನೈಟ್ ಸರ್, ಅವತ್ತು
ಹ್ಞೂ ಹ್ಞೂ
ನೈಟ್ ಟೈಮು ನನಗೆ ಯಾರೋ ಪ ಅಣ್ಣನ ಬೇರೆ ಇಲ್ಲ, ನೀನು ಎಲ್ಲಿದ್ದೀಯಾ ಅಂತ ಮಾತಾಡಿ, ಏನು ಮಾಡೋದು ಅಣ್ಣ ಹಿಂಗಾಯ್ತಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ನಾನು ಅಂದಾಗ ನನ್ನ ಪಕ್ಕದಲ್ಲೆಲ್ಲ ಮಲ್ಕೊತಿದ್ದ ಅಣ್ಣ ಈಗಿಲ್ಲ ಅಂತ ಮತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ.
ಈಗ ಯಾಕಕ್ಕ ಈಗ ಯಾಕಕ್ಕೆ ಅದನ್ನೆಲ್ಲ ಮಾತಾಡ್ತಾ ಇದೀಯ ಅಂದರೆ, ಹಲೋ,
ಹಾಂ, ನೀವು ಹೇಳ್ತಾ ಹೋಗಿ. ಓಕೆ.
ಈಗ ಯಾಕೆ ಅದನ್ನೆಲ್ಲ ಮಾತಾಡ್ತಾ ಇದ್ದೀರಾ ಬಿಡು ಅದನ್ನೆಲ್ಲ ಅಂತಂದರೆ, ಇಲ್ಲ ಏನೋ ಮಿಸ್ ಆಯಿತು ನನಗೆ, ಏನು ಅಂತಂದರೆ ನನಗದು ಮಿಸ್ ಆಗಿದೆ ಅದು
ಹಾಂ. ಹ್ಞೂ ಹ್ಞೂ.
ಅಂತ.
ಬಟ್ ಆದರೂ ನೀವು ಆ ರೀತಿ ಮಾಡಿರೋದು ನಿಮ್ಮ ಆತ್ಮಸಾಕ್ಷಿಗೆ ನೀವೇ ಕೇಳ್ಕೋಬೇಕು. ಯಾಕಂದರೆ ಇವಾಗ ಅವನ್ನೇ ಮಾಡ್ಕೊತೀನಿ ನಿಮ್ಮ ಪೇರೆಂಟ್ಸ್ ಒಪ್ಕೊತಾರಾ?
ಇಲ್ಲ ಸರ್.
ಹ್ಞೂ. ಅವರೇ ಒಪ್ಪಲ್ಲ ಅಂತಂದಮೇಲೆ ನಾನು ಮದುವೆ ಆಗಲ್ಲ ಅಂತಂದರೆ ನೀವು ಯೋಚನೆ ಮಾಡಬೇಕು, ನಾನು ಮಾಡ್ತಿರೋದು ಸರಿನಾ ತಪ್ಪಾ ಇಲ್ವಾ ಅಂತ.
ಇದನ್ನ ಸರಿಪಡಿಸ್ಕೊಳಕ್ಕಾಗುತ್ತಾ? ಆ ಸಿಚುವೇಶನ್ ಇದೆಯಾ?
ನೋಡ್ಬೇಕು ಸರ್ ಅದು ಏನಂತ.
ಅವ್ರ ಹತ್ರ ಒಂದು ಸಲ ಮಾತಾಡಿ, ಈ ಥರ ನಾನು ಡಿಸಿಷನ್ ತೊಗೊಂಡಿದ್ದೀನಿ, ಇನ್ಮೇಲೆ ಇದೆಲ್ಲ ನಡೆಯಲ್ಲ ಅಂತ ಅಂದಾಗ ನಾನು ಈಗಲೇ ಹೇಳ್ತೀನಿ, ಖಂಡಿತ ಅವ್ರು ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡೇ ಮಾಡ್ತಾರೆ.
ಹಾಂ. ಯಾವ ಥರ ಸರ್?
ನಿಮ್ಮ ಅಪ್ಪಗೆ ಹೇಳ್ತೀನಿ, ನಿಮ್ಮ ಅಮ್ಮಂಗೆ ಹೇಳ್ತೀನಿ, ನಿನ್ನ ಮದುವೆ ಆಗೋ ಹುಡುಗಿಗೆ ಹೇಳ್ತೀನಿ ಅನ್ನೋದು. ಇಲ್ಲ ನಾನು ಕಂಟಿನ್ಯೂ ಮಾಡ್ತೀನಿ ಅಂದರೆ that is in your hand.
ಆ ಥರ ಇಲ್ಲ Sir ಅವರು.
ಹ್ಞೂ
ಆ ಥರ ಇಲ್ಲ.
ಹ್ಞೂ ಅಂದರೆ ನೀವು ಮದುವೆ ಆದರೂ ಬಿಡ್ತಾರೆ,
ಆ ಥರ ಸಂಬಂಧ ಅಂದರೆ ಅವ್ರಿಗೇನಂತಂದರೆ ಒಂದು ಇದು ಬೇಕು.
ಗೊತ್ತಾಯಿತು ನನಗೆ.
ಹಂಗೆ ಏನು ಮಾಡೋದು?
ಹ್ಞೂ ಹಂಗನ್ಬಿಟ್ಟು ನೀವು ಮದುವೆ ಆಗಿ ಇನ್ನೊಂದು ಹುಡುಗಿಗೆ ಮೋಸ ಮಾಡೋಕೆ ಹೋಗಬೇಡಿ. This is my ಒಂದು ಸ್ಮಾಲ್ ಸಜೆಷನ್ ಅಷ್ಟೇ. ಅದು ಮಾಡ್ಕೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ಬಟ್ ನಾನು ನಿಮ್ಮ ಒಂದು ಆತ್ಮಸಾಕ್ಷಿ ಒಂದು ನಿಮ್ಮನ್ನು ಪ್ರಶ್ನೆ ಮಾಡ್ತಾನೆ ಇರುತ್ತೆ ಸಾಯೋವರೆಗೂ, ನಾನು ಈ ಥರ ತಪ್ಪು ಮಾಡಿದ್ದೆ, ತಪ್ಪು ಮಾಡಿದ್ದೆ, ತಪ್ಪು ಮಾಡಿದ್ದೆ ಅಂತ. ಅದಕ್ಕೆ ನೀವು ಆನ್ಸರ್ ಕೊಡೋಕೆ ರೆಡಿಯಾಗಿರ್ಬೇಕು ಅಷ್ಟೇ.
ಸರಿ ಸರ್, ಒಂದ್ಸಲ ಫೋನ್ ಮಾಡಿಕೊಡ್ತೀನಿ ಬಂದಾಗ.
ಹಾಂ, ಕಾಲ್ ಮಾಡಿಕೊಡಿ, ನಾನು ಖಂಡಿತ ನನ್ನ ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ಏನು? ಹಾಂ. Okay sir, thank you.